Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ನಮ್ಮ ಶ್ರೇಯಾನ್ಗೆ Vaccination ಇದೆ, ಒನ್ ಆ್ಯಂಡ್ ಹಾಫ್ ಮಂತ್ದು. ಹಾಗಾಗಿ ಅವನಿಗೆ ಬೆಳಿಗ್ಗೆನೇ ಎಣ್ಣೆ ಮಸಾಜ್ ಮಾಡ್ತಾ ಇದ್ದಾರೆ. ಎಣ್ಣೆ ಮಸಾಜ್ ಮಾಡಿ ಸ್ನಾನ ಎಲ್ಲ ಮಾಡಿಸ್ಕೊಂಡು ಅವನಿಗೆ ಕರ್ಕೊಂಡು ಹೋಗಬೇಕು. Vaccination ಹಾಕಿದ್ಮೇಲೆ ಟೂ ಡೇಸು ಫೀವರ್ ಇರುತ್ತೆ, ಸ್ನಾನ ಮಾಡಿಸೋ ಹಾಗಿಲ್ಲ, ಸ್ಪಾಂಜ್ ಬಾತ್ ಮಾತ್ರ ಮಾಡ್ಬೋದು. ಸೊ ಹಾಗಾಗಿ ಇವಾಗ ಇಲ್ಲಿ ಸ್ನಾನ ಮಾಡ್ಸೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ನಾನು ಅವನಿಗೆ ಬಟ್ಟೆ ಮತ್ತು ತೊಗೊಂಡು ಹೋಗೋಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಾಯಿ ಕಾರ್ಡ್ನು ಸಹ ತೊಗೊಂಡು ಬರೋಕ್ಕೆ ಹೇಳಿದ್ದಾರೆ, ಯಾಕಂತಂದರೆ ಅದರಲ್ಲಿ Vaccination ಹಾಕಿದ್ರು ಯಾವ್ಯಾವ್ದು ಹಾಕಿದ್ದಾರೆ ಅಂತ ಎಂಟ್ರಿ ಮಾಡ್ತಾರೆ. ನಾನು ಗೌರ್ಮೆಂಟ್ ಕಡೆಯಿಂದ ಹಾಕೋ ವ್ಯಾಕ್ಸಿನನ್ನೇ ಪ್ರಿಫರ್ ಮಾಡ್ತೀನಿ. ಹಾಗೆ ನಾವು ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ನಮ್ಮ ಮನೆ ಹತ್ರನೇ, ಸೊ ಅಲ್ಲಿ ಬರಕ್ಕೆ ಹೇಳಿದರು. ಅಲ್ಲಿ ನಾನು ಮಾರ್ನಿಂಗ್ ಒಂದು ಟೆನ್ ಥರ್ಟಿ ಹಾಗೆ ಹೋಗಿದ್ವಿ. ಸೊ ಹಾಗೆ ಇಲ್ಲಿ ವ್ಯಾಕ್ಸಿನನ್ನು ಹಾಕ್ತಾ ಇದ್ದಾರೆ. ಫಸ್ಟು ಬಲಗೈಗೆ ಕೊಡ್ತಾರೆ, ಆ ನಂತರ ಬಲಗಾಲು ಹಾಗೆ ಎಡಗಾಲಿಗೆ ವ್ಯಾಕ್ಸಿನ್ ಇರುತ್ತೆ. ಸೊ ಇಲ್ಲಿ ಯಾವ್ಯಾವ ವ್ಯಾಕ್ಸಿನ್ಗಳನ್ನು ಹಾಕಿದ್ದಾರೆ ಅಂತ ಅಂದರೆ, ಒಂದು ಪೆಂಟಾ ವ್ಯಾಕ್ಸಿನ್ ಅಂತ. ಇದು ಐದು ಮುಖ್ಯ ಕಾಯಿಲೆಗಳ ವಿರುದ್ಧ ರಕ್ಷಣೆ ನೀಡುವಂಥ ಲಸಿಕೆಯಾಗಿರುತ್ತೆ. ಅದು ಯಾವುದು ಅಂತ ಅಂದರೆ ಡಿಫ್ತೀರಿಯಾ, ಟೆಟನಸ್ಸು, ಪರ್ಟುಸಿಸ್ಸು, ಹೆಪಟೈಟಿಸ್ ಬಿ ಮತ್ತು ಹಿಬ್ಬನ್ನು ಐದು ಕಾಯಿಲೆಗಳಿಂದ ರಕ್ಷಣೆಯನ್ನು ನೀಡುತ್ತೆ. ಎರಡನೇದು I P V, inactivated polio vaccine. ಇದನ್ನು ಪೋಲಿಯೋ ಲಸಿಕೆಯನ್ನು ಚುಚ್ಚುಮದ್ದು ಮೂಲಕ ನೀಡಲಾಗ್ತದೆ. ಇದು ಪೋಲಿಯೋ ವೈರಸ್ ಅನ್ನು ನಿಷ್ಕ್ರಿಯಗೊಳಿಸಿ ಅದರಿಂದ ಈ ವ್ಯಾಕ್ಸಿನನ್ನು ತಯಾರಿಸಲಾಗ್ತದೆ. ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಉತ್ತೇಜಿಸಿ ಪೋಲಿಯೋ ವಿರುದ್ಧ ಹೋರಾಡಲು ಸಹಾಯ ಮಾಡ್ತದೆ. Next vaccine P C V. P C V ಅಂತ ಅಂತಂದರೆ ನ್ಯೂಮೋಕೋಕಲ್ ಕಾಂಜುಗೇಟ್ ವ್ಯಾಕ್ಸಿನ್ ಅಂತ ಕರೀತಾರೆ. ಈ ನ್ಯೂಮೋಕೋಕಲ್ ಇಂದ ಉಂಟಾಗುವಂತಹ ನ್ಯೂಮೋನಿಯಾ ಆಗಿರ್ಬೋದು ಅಥವಾ ಬ್ಲಡ್ ಇನ್ಫೆಕ್ಷನ್ ಆಗಿರ್ಬೋದು, ಹಾಗೆ ಮೆನಿಂಜೈಟಿಸ್ ಅಂತಹ ಗಂಭೀರ ಕಾಯಿಲೆಗಳಿಂದ ರಕ್ಷಿಸುವಂತಹ ವ್ಯಾಕ್ಸಿನ್ ಆಗಿರ್ತದೆ. ಈ ವಿಡಿಯೋನ ನ್ಯೂಲಿ ಪೇರೆಂಟ್ಸ್ ಆಗಿರುವಂತಹವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting.